ಪ್ರತಿಭಾ ಕಾರಂಜಿಯಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಭಾಗವಹಿಸುವುದು ಬಹಳ ಪ್ರಾಮುಖ್ಯತೆ ಎಂದು ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಶುಕ್ರವಾರ ನಡೆದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸೋಲು ಗೆಲುವಿನ ಬಗ್ಗೆ ಚಿಂತಿಸದೆ ತಮ್ಮಲ್ಲಿರುವ ಪ್ರತಿಭೆಯನ್ನ ಪ್ರದರ್ಶಿಸಲು ಪ್ರತಿಭಾ ಕಾರಂಜಿ ವೇದಿಕೆಯನ್ನ ಬಳಸಿಕೊಳ್ಳಬೇಕು ಎಂದು ಮಕ್ಕಳಿಗೆ ತಿಳಿಸಿದರು. ಮತ್ತು ಸೋಲು ಮುಂದಿನ ಸ್ಪರ್ಧೆಯು ಮೆಟ್ಟಿಲೆಂದು ಮಕ್ಕಳು ಭಾವಿಸಬೇಕು. ವಿದ್ಯಾರ್ಥಿಗಳು ಓದಿನ ಜೊತೆಗೆ ಕ್ರೀಡೆ, ಕಲೆ, ಸಾಹಿತ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಾಗ ಮಾತ್ರ ಪ್ರತಿಭಾವಂತರಾಗಲು ಸಾಧ್ಯವಾಗುತ್ತೆ. ಶಿಕ್ಷಕರು ಮತ್ತು ಮಕ್ಕಳ ಪ್ರತಿಭೆಯನ್ನ ಶಾಲಾ ಹಂತದಲ್ಲಿ ಗುರುತಿಸಿ ಪ್ರೋತ್ಸಾಹಿಸಿದರೆ ಮಕ್ಕಳು ಉನ್ನತ ಸ್ಥಾನದಲ್ಲಿ ಗುರುತಿಸಿಕೊಳ್ತಾರೆ ಎಂದು ಮಾತನಾಡಿದರು.
ಇವ್ರ ಹತ್ರ ಪಾಠನ ಕಲ್ತಿದವಳು. ನಾನು ಹೇಳೋದು ಅಂದರೆ, ಇದನ್ನು ವಿದ್ಯಾರ್ಥಿಗಳಲ್ಲಿರುವಂಥ ಎಲ್ಲ ಶಾ ಕಲೆ, ಸಾಹಿತ್ಯ, ಜಾನಪದ ಇವುಗಳನ್ನು ಆ, ಪ್ರತಿಭಾ ಪ್ರಕಾರ ಸ ಇದು ಪ್ರತಿಭಾ ಪ್ರಕಾರ ಕ ಪ್ರೋತ್ಸ ಪ್ರೋತ್ಸಾಹಿಸಿ ಪ್ರತಿಭಾ ಕಾರಂಜಿಯನ್ನು ವೇದಿಕೆಯಲ್ಲಿ ಸಮರ್ಪಕಗೊಳಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಈಗಾಗಲೇ ಶಾಲೆ ಮಕ್ಕಳು ಸಹ ಇದೇ ಒಂದು ಪ್ರತಿಯೊಬ್ಬ ಮಕ್ಕಳಿಗೆ ಒಂದು ಪ್ರತಿಭೆ ಇರುತ್ತದೆ ಎಂದು ನಾನೇ ಸಾಕ್ಷಿ ಇಲ್ಲಿ ಹೇಳ್ತೇನೆ. ಇವೆಲ್ಲ ನನಗೆ ಈ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಎಸ್ಟಿಎಸ್ಆರ್ ಶಾಲೆಯ ಉಪ ಪ್ರಾಚಾರ್ಯರಾದ ರಮೇಶ್, ಎಸ್ಟಿಎಸ್ಆರ್ ಶಾಲೆಯ ಕಾರ್ಯದರ್ಶಿಯಾದ ಎಂವೈಟಿ ಸ್ವಾಮಿ, ಚನ್ನಬಸನಟ್ಟಿ ಮುಖ್ಯೋಪಾಧ್ಯಾಯಿನಿಯಾದ ಸುಜಾತ, ರಾಜಹಟ್ಟಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹನುಮಂತಯ್ಯ, ವಿದ್ಯಾ ವಿಕಾಸ್ ಶಾಲೆ ಶಿಕ್ಷಕಿಯಾದ ಉಮಾ ಮೇಡಂ, ವಿಜಯ ಕನ್ನಡ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಮಹಂತ್ ನಾಯಕ, ನೆಲಗೆತನಹಟ್ಟಿ ಗಣಿತ ಶಿಕ್ಷಕರಾದ ಸುರೇಶ್ ಬಾಬು, ಸಿಆರ್ಪಿ ಈಶ್ವರಪ್ಪ, ರೇಖಲಗೆರೆ ಕೆಟಿ ನಾಗಭೂಷಣ್, ವಿವಿಧ ಶಾಲೆಯ ಶಿಕ್ಷಕರು ಆಗಮಿಸಿದರು. ಮಕ್ಕಳು ಭರತನಾಟ್ಯ, ಮಿಮಿಕ್ರಿ, ರಂಗೋಲಿ ಸ್ಪರ್ಧೆ ತೀರ್ಪುಗಾರರಾಗಿ ರೇಖಲಗೆರೆಯ ಕೆಟಿ ನಾಗಭೂಷಣ್ ಕಾರ್ಯನಿರ್ವಹಿಸಿದರು. ಲಂಬಾಣಿ ನೃತ್ಯ ನಾಯಕನಹಟ್ಟಿ ಪಟ್ಟಣದ ಎಂಟು ಶಾಲೆಯ ಮಕ್ಕಳು ಇದ್ದರು. ವಿವಿಧ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸಹ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂತಹ ಹಾಗೂ ಈ ಒಂದು ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಎಂ I T ಸ್ವಾಮಿಯವರು.